Global hair colour ನಮಗೆಲ್ಲರಿಗೂ ತಿಳಿದಿದೆ, ಅನೇಕ ವರ್ಷಗಳಿಂದ ಮೆಹಂದಿಯಂತಹ ನೈಸರ್ಗಿಕ ಪದಾರ್ಥಗಳನ್ನು ಕೂದಲಿಗೆ ಬಣ್ಣ ಮಾಡಲು ಬಳಸಲಾಗುತ್ತಿದೆ ಎಂದು. ಆದರೆ 20ನೇ ಶತಮಾನದ ಆರಂಭದಲ್ಲಿ ಕೂದಲಿನ ಬಣ್ಣಕ್ಕಾಗಿ ರಾಸಾಯನಿಕಗಳನ್ನು ಬಳಸಲಾರಂಭಿಸಿತು. ಇದು ಕೂದಲಿನ ಜೊತೆಗೆ ತ್ವಚೆಗೂ ಪ್ರಯೋಜನಕಾರಿ. ಇದನ್ನು ನೋಡಿದ ಕ್ಷೌರಿಕರೊಬ್ಬರು ಯುವ ವಿಜ್ಞಾನಿಯೊಬ್ಬರಿಗೆ ಕೂದಲಿಗೆ ಬಣ್ಣ ಹಚ್ಚುವ ಒಂದು ಸುರಕ್ಷಿತ ಮಾರ್ಗವನ್ನು ಹುಡುಕಲು ಕೇಳಿಕೊಂಡರು ಎಂದು ಹೇಳಲಾಗಿದೆ. 1907ರಲ್ಲಿ ಆ ವಿಜ್ಞಾನಿಯು ಕೂದಲಿಗೆ ಸುರಕ್ಷಿತವಾಗಿ ಬಣ್ಣ ಅಂದರೆ ಡೈ ಮಾಡಲು ಹೇರ್ ಡೈಯನ್ನು ಕಂಡುಹಿಡಿದರು. ಈ ರಸಾಯನಶಾಸ್ತ್ರಜ್ಞ ವಿಜ್ಞಾನಿಯ ಹೆಸರು ಯೂಜೀನ್ ಶುಲ್ಲರ್. ಅವರು ವಿಶ್ವಪ್ರಸಿದ್ಧ ಸೌಂದರ್ಯವರ್ಧಕ ಕಂಪನಿ ಲಾರಿಯಲ್ ಅನ್ನು ಸ್ಥಾಪಿಸಿದರು. ಇಂದು ಮಾರುಕಟ್ಟೆಯಲ್ಲಿ ವಿವಿಧ ಕಂಪನಿಗಳ ಉತ್ತಮ ಗುಣಮಟ್ಟದ ಹೇರ್ ಕಲರ್ ಲಭ್ಯವಿದೆ. ಇಂದಿನ ದಿನಗಳಲ್ಲಿ ವಿವಿಧ ಬಣ್ಣಗಳಲ್ಲಿ ಮತ್ತು ರೀತಿಯಲ್ಲಿ ಕೂದಲನ್ನು ಕೂಡ ಕಲರ್ ಮಾಡಲಾಗುತ್ತದೆ. ಈ ವಿಧಾನಗಳಲ್ಲಿ ಒಂದು ಮಾರ್ಗವನ್ನು ನೋಡೋಣ. Global hair colour. ಬಣ್ಣ ಹಾಕುವ ಮೊದಲು ಯಾರ ಕೂದಲಿಗೆ ಬಣ್ಣ ಹಾಕಬೇಕೋ ಅವರಿಗೆ ಬಣ್ಣವು ಸುತ್ತಲೂ ಹಾರದಂತೆ ನೋಡಿಕೊಳ್ಳಲು ಏಪ್ರಾನ್ ಅನ್ನು ಧರಿಸಿ ಅಥವಾ ಟವೆಲ್ ಅನ್ನು ಸುತ್ತಿ. ಕೂದಲಿಗೆ ಬಣ್ಣ ಹಚ್ಚುವ ಮೊದಲು ನಿಮ್ಮ ಕೈಗಳನ್ನು ಸ್ಯಾನಿಟೈಸ್ ಮಾಡಿ. ಮಾಸ್ಕ್ ಮತ್ತು ಗ್ಲೌಸ್ ಅನ್ನು ಧರಿಸಿ. ನೆನಪಿರಲಿ, ಹೇರ್ ಕಲರ್ ಅನ್ನು ಹಚ್ಚುವ ಮೊದಲು ಸಂಪೂರ್ಣವಾಗಿ ಕೂದಲನ್ನು ಸರಿಯಾಗಿ ಪರೀಕ್ಷಿಸಿ. ಕೂದಲಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಒಣ ಕೂದಲಿನ ಮೇಲೆ ಬಣ್ಣವನ್ನು ಹಚ್ಚಲಾಗುತ್ತದೆ. ಆದ್ದರಿಂದ ಕೂದಲು ಒದ್ದೆಯಾಗಿರದಂತೆ ನೋಡಿಕೊಳ್ಳಿ. ಮೊದಲನೆಯದಾಗಿ ಟೇಲ್ ಕೋಮ್ನ ಸಹಾಯದಿಂದ ಕೂದಲನ್ನು ಎರಡು ಭಾಗಗಳಾಗಿ ವಿಂಗಡಿಸಿ. ಒಂದು ಭಾಗಕ್ಕೆ ಕ್ರೊಕೊಡೈಲ್ ಕ್ಲಿಪ್ ಅಥವಾ ಬಟರ್ಫ್ಲೈ ಕ್ಲಿಪ್ ಅನ್ನು ಹಾಕಿ. ಮತ್ತೊಂದು ಭಾಗವನ್ನು ಎರಡು ಭಾಗಗಳಾಗಿ ಮಾಡಿ. ಕೂದಲಿನ ಒಂದು ಭಾಗವು ಕಿವಿಯವರೆಗೆ ಮತ್ತು ಇನ್ನೊಂದು ಕಿವಿಯ ಹಿಂದೆ. ಅಂತೆಯೇ ಇನ್ನೊಂದು ಬದಿಯಲ್ಲಿ ಕೂದಲನ್ನು ಎರಡು ಭಾಗಗಳಾಗಿ ಮಾಡಿ. ಈ ರೀತಿಯಾಗಿ ಎಲ್ಲ ಕೂದಲನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗುತ್ತದೆ. ಇದು ಕಲರ್ ಬೌಲ್. ಇದು ಮಿಲಿ ಲೀಟರ್ ಅಳತೆಯನ್ನು ತೋರಿಸುತ್ತದೆ. ಕೂದಲಿನ ಉದ್ದವನ್ನು ಅವಲಂಬಿಸಿ ಕಲರ್ ಮತ್ತು ಡೆವಲಪರ್ ಎಷ್ಟು ಮಿಶ್ರಣವನ್ನು ಬಳಸಬೇಕೆಂದು ನಿರ್ಧರಿಸಿ.
ಬಣ್ಣದ ಸಂಪೂರ್ಣ ಟ್ಯೂಬನ್ನು ಬಟ್ಟಲಿನಲ್ಲಿ ತೆಗೆದುಕೊಳ್ಳಿ. ಎಷ್ಟು ಬಣ್ಣ ತೆಗೆದುಕೊಳ್ಳುತ್ತೀರೋ ಅಷ್ಟೇ ಡೆವಲಪರ್ ಅನ್ನು ತೆಗೆದುಕೊಳ್ಳಿ. ಡೆವಲಪರ್ನಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಇರುತ್ತದೆ. ಕೂದಲಿಗೆ ಬಣ್ಣವನ್ನು ಸೇರಿಸುವಲ್ಲಿ ಡೆವಲಪರ್ ಸಹಾಯ ಮಾಡುತ್ತದೆ. ಡ್ರೈ ಬ್ರಷ್ನಿಂದ ಮಿಶ್ರಣವನ್ನು ಬ್ಲೆಂಡ್ ಮಾಡಿ. ಹೇರ್ಲೈನ್, ಕಿವಿ ಮತ್ತು ಕುತ್ತಿಗೆಯ ಮೇಲೆ ಬಣ್ಣ ಆಗದಂತೆ ತಡೆಯಲು ಕಾಟನ್ ಬಾಲ್ಸ್ನ ಸಹಾಯದಿಂದ ಕ್ಲೆನ್ಸಿಂಗ್ ಕ್ರೀಮನ್ನು ಹಚ್ಚಿ. ಕೂದಲಿನ ನಾಲ್ಕು ಭಾಗಗಳಲ್ಲಿ ಮುಂಭಾಗದ ಭಾಗವನ್ನು ಬೇರ್ಪಡಿಸಿ. ಈ ರೀತಿಯಾಗಿ ಕೂದಲಿನ ಚಿಕ್ಕ ಚಿಕ್ಕ ಭಾಗಗಳನ್ನು ತೆಗೆದುಕೊಂಡು ಡ್ರೈ ಬ್ರಷ್ನಿಂದ ಕೂದಲಿನ ಬೇರಿನಿಂದ 1 ಇಂಚು ಬಿಟ್ಟು ಬಟ್ಟಲಿನಲ್ಲಿ ಇರಿಸಲಾಗಿರುವ ಬಣ್ಣವನ್ನು ಹಚ್ಚಿ. ಹಣೆಯ ಮೇಲೆ ಬಣ್ಣ ಆಗದಂತೆ ಎಚ್ಚರವಹಿಸಿ. ಒಂದು ಭಾಗಕ್ಕೆ ಬಣ್ಣವನ್ನು ಸಂಪೂರ್ಣವಾಗಿ ಹಚ್ಚಿದ ನಂತರ ಅದನ್ನು ಚೆನ್ನಾಗಿ ಬಾಚಿ ಕ್ಲಿಪ್ ಹಾಕಿ. ಎಲ್ಲ ಭಾಗಗಳಿಗೆ ಇದೇ ರೀತಿಯಲ್ಲಿ ಬಣ್ಣ ಹಚ್ಚಿ. ಕೂದಲಿನ ಬೇರುಗಳಿಗೆ ಪ್ರತ್ಯೇಕ ಡೆವಲಪರ್ ಅನ್ನು ಬಳಸಲಾಗುತ್ತದೆ. ಆದ್ದರಿಂದ ಬೇರುಗಳಿಗೆ ಬಣ್ಣ ತಾಗದಂತೆ ಎಚ್ಚರವಹಿಸಿ. ಸಂಪೂರ್ಣವಾಗಿ ಬಣ್ಣವನ್ನು ಹಚ್ಚಿದ ನಂತರ ಕೂದಲನ್ನು ಒಟ್ಟಿಗೆ ಬಾಚಿಕೊಳ್ಳಿ ಮತ್ತು ಈ ರೀತಿ ಕ್ರೊಕೊಡೈಲ್ ಕ್ಲಿಪ್ ಅನ್ನು ಹಾಕಿ. ಬಣ್ಣ ಹಚ್ಚಿದ ನಂತರ ಶವರ್ ಕ್ಯಾಪ್ ಹಾಕಿ. ಬಣ್ಣವು ಕೂದಲಿಗೆ ಹಿಡಿಯಲು ಸುಮಾರು ಅರ್ಧ ಗಂಟೆ ತೆಗೆದುಕೊಳ್ಳುತ್ತದೆ. ಅರ್ಧ ಗಂಟೆಯ ನಂತರ ಕೂದಲನ್ನು ತೊಳೆಯಿರಿ. ನೆನಪಿಡಿ, ಕೂದಲನ್ನು ತೊಳೆಯಲು ಎಂದಿಗೂ ಬಿಸಿ ನೀರನ್ನು ಬಳಸಬೇಡಿ. ಬಣ್ಣ ಹಾಕಿದ ನಂತರ ಕನಿಷ್ಠ ಒಂದು ವಾರದವರೆಗೆ ನಿಮ್ಮ ಕೂದಲನ್ನು ತೊಳೆಯಬೇಡಿ. ಇದರಿಂದ ಬಣ್ಣವು ಹೆಚ್ಚು ಕಾಲ ಉಳಿಯುತ್ತದೆ. ನಿಮ್ಮ ಕೂದಲಿಗೆ ಬಣ್ಣ ಹಾಕಿದ ನಂತರ ಎಣ್ಣೆಯನ್ನು ಹಚ್ಚಿ. ಇದು ಕೂದಲಿಗೆ ತೇವಾಂಶವನ್ನು ನೀಡುತ್ತದೆ.